ನಾ ಈಗ ಆಗಲೇ ಪೇಸ್ಟ್ ಮಾಡಿದ್ನಲ್ರಿ ಅದರದ್ದು ಈಗ ನಾ ಒಗ್ಗರಣೆನ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಕಾದೈತಿ, ಇಲ್ಲೇ ಸಾಸಿವೆ ಹಾಕ್ತೀನಿ. ಸಾಸಿವೆ ಒಂದೇ ಹಾಕೋದ್ರಿ ಇದಕ್ಕೆ, ಯಾಕಂದ್ರೆ ಜೀರಿಗೆ ಕರಿಬೇವು ಎಲ್ಲ ಇದ್ರೊಳಗೆ ಐತಿ, ಏನೂ ಹಾಕೊಂತಿಲ್ಲ, ಅಷ್ಟೇ ಹಾಕೋದಿದು. ಸ್ವಲ್ಪ ರಾತ್ರಿ ಅನ್ನ ಇತ್ತು, ಹಿಂಗಾಗಿ ಸ್ವಲ್ಪ ಒಗ್ಗರಣೆ ಮಾಡಿದ್ರೆ ನಮ್ಮ ಮಗ ತಿಂತಾನಂಥೇಳಿ ಸ್ವಲ್ಪ ಹಾಕ್ತೀನಿ ನೋಡ್ರಿ. ಇಷ್ಟು ಇದು ಈಚೆ ಕಡೆ ಇದ್ದಿದ್ದು ಟಮಾಟಿ ಪೇಸ್ಟ್ ರೀ ಇದು. ಇದನ್ನು ನಾವು ಬೇಕಾದ್ರೆ ಮಾಡೋದು. ಯಾರಿಗಾರ ಇಷ್ಟ ಇತ್ತಂದ್ರೆ ನನಗೆ ಹೇಳ್ರಿ, ನೀವು ಕಮೆಂಟ್ ಮಾಡಿ, ಇದನ್ನು ಮಾಡೋಕೆ ತೋರಿಸ್ತೀನಿ ರೀ. ಟೈಮ್ ನೋಡ್ಕೊಂಡು ಅದನ್ನು ಒಂದು ವಿಡಿಯೋ ಹಾಕ್ತೀನಂತ. ಟಮಾಟೆ ಹಣ್ಣು ಈಗ ಭಾಳ ಸಸ್ತಾ ಅದಾವು. ಇದು ಟಮಾಟೆ ಹಣ್ಣು ಹುಣಸೆ ಹಣ್ಣು ಎರಡು ಸೇರಿಸಿ ಮಾಡಿದ್ದು ಪೇಸ್ಟ್ ಇದು. ಇದ್ರೊಳಗೂ ಸಹಿತ ಮೆಂತ್ಯ ಸೊಪ್ಪು ಮತ್ತು ಸಬ್ಬಸಿಗೆ ಎಲ್ಲ ಹಾಕೈತ್ರಿ ಇದ್ರೊಳಗೆ, ಕೊತ್ತಂಬರಿ ಇದ್ರೊಳಗೂ ಎಲ್ಲ ಐತಿ. ಅದೆಲ್ಲ ಹಾಕಿ ಪೇಸ್ಟ್ ಮಾಡಿದ್ದದು. ಓಡಾಡೋದು ತಪ್ಪೈತಿ ನೋಡ್ರಿ ಈ ಥರ ಮಾಡೋದ್ರಿಂದ ರೀ. ನೌಕರಿ ಮಾಡೋರಿಗೆ, ಕಾಲೇಜ್ ಹುಡುಗರಿಗೆ, ಹಾಂ ಅದು ಎಲ್ಲೈತಿ ಇದು ಎಲ್ಲೈತಿ. ಈ ಕೊತ್ತಂಬರಿ ತರೋದ್ರೊಳಗೆ ಕರಿಬೇವು ಒಣಗ್ತೈತಿ ರೀ, ಕರಿಬೇವು ತರೋದ್ರೊಳಗೆ ಕೊತ್ತಂಬರಿ ಒಣಗ್ತೈತಿ. ಇಲ್ಲಿಕಂದ್ರೆ ಹೋಗಕ್ಕೆ ಟೈಮ್ ಇರೋದಿಲ್ಲ. ಇದೆಲ್ಲ ನನಗೆ ಆದಂಥ ಅನುಭವನ ರೀ. ಅದಕ್ಕೆ ನನ್ನಂಗೆ ಎಲ್ಲರಿಗೂ ಆಗಿರ್ತೈತಿ ತಿಳ್ಕೊಂಡಿರ್ತೀನಿ ನಾನು. ತಂದ್ರೂ ಸಹಿತ ಅದನ್ನು ಹಾಕ್ಬೇಕನ್ನೋದ್ರೊಳಗೆ ಒಣಗಿಬಿಡುತ್ತೆ. ಇಲ್ಲಿ ಫ್ರಿಜ್ ಇರೋದಿಲ್ಲ ಮನ್ಯಾಗ. ಇದು ಎಣ್ಣೆ ಹಾಕಿಟ್ರೆ ಹೊರಗಿಟ್ರೂ ಏನು ಕೆಡೋದಿಲ್ಲ ರೀ ಸರ್. ಇದು ಒಂದೊಂದು ತಿಂಗಳದಷ್ಟು ಮಾಡಿರ್ಬೋದು ರೀ ಮೇಡಮ್ ಅವರ, ಅಕ್ಕವ್ರು ಯಾರು ನೋಡ್ತೀರಿ ನೋಡ್ರಿ ಇದು. ಈಗ ಇದೇನು ಮಾಡ್ತೀನಿ ರೀ, ಇದು ಸ್ವಲ್ಪ ನೋಡ್ರಿ ಅರ್ಧ ಪೇಸ್ಟ್ ಹಾಕ್ತೀನಿ, ಇಷ್ಟೇ ಸಾಕ್ರಿ. ಹೊಳ್ಳಿ ಖಾನಾ ಬಗಾರ लेकर
शुक्रिया और तेरे को वहाँ पर से लेकर आया, बहुत बुरा लग रहा है, नमाज पढ़ के आया हूँ दो रकात।
क्या क्या भी नको ಸರ್ಕ.
नहीं तो क्या कसम से नमाज पढ़ के आया मैं।
ಅದೇ ಇಲ್ಲಿ ನೋಡ್ರಿ, ಇದು ಟಮಾಟಿ ಹಣ್ಣಿನ ಪೇಸ್ಟ್ ಹಾಕ್ತೀನಿ ರೀ.
या अल्लाह माफ माफ।
ಓ ಹಾಂ ಆದ್ರೆ ಇಷ್ಟು ಮಾಡಿ ಒಗ್ಗರಣೆ ಹಾಕ್ಬಿಟ್ರೆ ಕೊತ್ತಂಬರಿ ಎಲ್ಲ ಬರುತ್ತೆ ನೋಡ್ರಿ ಇದ್ರೊಳಗೆ. ಸಣ್ಣ ಹುಡುಗರು ಇದ್ರೂ ಸಹಿತ ಈ ಥರ ಮಾಡಿದ್ರಿ. ಇದಕ್ಕಂದ್ರೆ ಸಣ್ಣ ಹುಡುಗರು ಏನು ಮಾಡ್ತಾವೆ, ಕರ್ಬರಿ ತೆಗೆದು ಹೋಗೋದು, ಕರ್ಬೇವು ತೆಗೆದು ಹೋಗೋದು ಅದು ಮಾಡ್ತಾರೆ. ಆಮೇಲೆ ಇದು ನಾ ಈ ಕರ್ಬೇವು ಹಾಕಿನಲ್ಲ, ನಾ ಮೊನ್ನೆ ಹಸಿ ತಂದಾಗ ಅದು ನನಗೆ ಮಾಡೋಕ್ಕಾಗಲಿಲ್ಲ. ಈ ಹಸಿದು ತಂದ ತಕ್ಷಣ ಫ್ರೆಶ್ ಅಂದು ಹಾಕಿದ್ರೂ ಸಹಿತ ರೀ ಎಣ್ಣೆ ಕಡಿಮೆ ಹಿಡಿತೈತ್ರಿ ಅದಕ್ಕೆ. ಏನು ರೀ ಎಣ್ಣೆ ಕಡಿಮೆ ಹಿಡಿತೈತಿ. ನನಗೆ ಇವತ್ತು ಅದು ಕರಿಬೇವು ಎಲೆ ಒಣಗಿದ್ದು ಜಾಸ್ತಿ ಎಣ್ಣೆ ಹಿಡಿತೈತಿ ಅದಕ್ಕೆ. ನೋಡಿರಿ ಇದು ಇಷ್ಟ ಒಂದು 5 ನಿಮಿಷನಾಗ ಅನ್ನ ರೆಡಿ ಆಗಿಬಿಡುತ್ತೆ ರೀ. ಕೇವಲ ಉಳ್ಳಾಗಡ್ಡಿ ಅಂದ್ರೆ ಹೆಚ್ಕೊಳ್ಳೋದ್ರಿ, ಏನು ನೋಡಿರಿ, ಇದು ಅನ್ನ ನಾನು ರಾತ್ರಿ ಅನ್ನ ಇತ್ತು, ಸ್ವಲ್ಪ ಇದು ಬಿಸಿ ಮಾಡಿದ್ದೆ ನಾನು. ಹೀಗಾಗಿ ನಾ ಇದು ಗ್ಯಾಸ್ ಬಂದ್ ಮಾಡಿ ಇದನ್ನೇ ಕುಡ್ಸಿದ್ದೀನಿ ರೀ. ಯಾಕಂದ್ರೆ ಅನ್ನ ಮೊದಲ ಬಿಸಿ ಇತ್ತು. ಒಂದು ವೇಳೆ ತನ್ನ ಅನ್ನಿದ್ರೆ ಬಿಸಿ ಗ್ಯಾಸ್ ಚಾಲು ಇಟ್ಕೊಂಡು ಹಾಕ್ಬೇಕು ರೀ. ಅನ್ನ ನಾನು ಒಗ್ಗರಣೆನ ಮಾಡೋ ವಿಚಾರ ಇದ್ದಿದ್ದಿಲ್ಲಲ್ಲ, ಹಿಂಗಾಗಿ ಬಿಸಿ ಮಾಡಿದ್ದೆ. ಮತ್ತು ಇದು ಪೇಸ್ಟ್ ನೆನಪಾತು, ಹಿಂಗಾಗಿ ಹಂಗಾರ ಮಾಡ್ಬೇಕಂತ ಅನಿಸ್ತು. ಈಗ ನಮ್ಮ ಮಗ ತಿಂತಾನೆ ರೀ, ತಿಂದು ಹೇಳ್ತಾನೆ ಅದು ಹೆಂಗಾಗೈತೆ ಅನ್ನೋದು. ಆಮೇಲೆ ಉಪ್ಪೆಲ್ಲ ಅದ್ರೊಳಗೆ ಇತ್ತು ರೀ ಆಲ್ರೆಡಿ, ಹಿಂಗಾಗಿ ನಾವು ಉಪ್ಪು ಹಾಕಲಿಲ್ಲ ರೀ. ನಾನು ಪೇಸ್ಟ್ ಮಾಡಿ ಮುಂದೆ ಹಾಕಿದ್ದೆ. ತಿಂದು ನೋಡು ಮುಂದೆ ಹೇಳೋಣ ರೀ. ಹಾಂ, ಖಾ क्यों वे सभी बराबर है नहीं? चटनी नमक, चटनी नमक बराबर है कि नहीं? हूँ तिबिको, हाँ तिबिको कहे तो नमक नहीं डाली मैं उसका।
दाल।
फीका वे।
थोड़ा। चलो बराबर।
अच्छा वे, सभी बराबर है नहीं? हाँ, शुक्रिया। हाँ। ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ ರೀ, ಇನ್ನೊಂದು ಸ್ವಲ್ಪ ಹಾಕ್ಬೋದಾಗಿತ್ತು ಮೇಲಿಂದ. ನಾವು ಉಪ್ಪು ಹಾಕಿದ್ನೆಲ್ಲ, ಹಿಂಗಾಗಿ ನಾನು ಚಲೋ ಆಗೈತೆ ರೀ. ನೋಡಿ, ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದೆ ಇಷ್ಟು. ನೋಡಿರಿ, ಈ ಥರ ಇಟ್ಬಿಡ್ಬೋದು ರೀ ಫ್ರಿಜ್ನಾಗ. ಒಂದು ತಿಂಗಳಾದರೂ ಕೆಡಂಗಿಲ್ಲ ರೀ ಇದು. ಈಗ ನೋಡಿರಿ, ಇದೆಲ್ಲ ರೆಡಿ ಆತ್ರಿ. ಈಗ ಸ್ವಲ್ಪ ಮಿಕ್ಸರ್ ಹಳೇದಾಗಿದ್ದಕ್ಕೆ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಸ್ವಲ್ಪ ಒಂದೊಂದು ಇಷ್ಟಿಷ್ಟು ಸ್ವಲ್ಪ ಒಂದೊಂದು ಗಂಟು ಉಳ್ದಾವು, ನಡಿತೈತಿ ರೀ ಇದು. ಊಟದೊಳಗೆ ಬಂದರೂ ನಡಿತೈತಿ. ಇನ್ನೂ ಸ್ವಲ್ಪ ಮಿಕ್ಸರ್ ಮಾಡಿದ್ರೂ ಇದು ಎಷ್ಟು ನಡಿತೈತಿ ರೀ, ಇಷ್ಟು ಸ್ವಲ್ಪ ಮಸಾಲೆ ಹಾಕಿದ್ರೆ. ಈಗ ನಾ ಏನು ಮಾಡ್ತೀನಿ ಅಂತಂದ್ರೆ ಇದು ಬಾಕ್ಸ್ ಒಳಗೆ ಹಾಕ್ತೀನಿ. ಈಗ ಇದು ನಾನು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ ಇದು ಕೆಳಗೆ ತಳಗ್ರಿ.
ನೋಡಿರಿ, ಒಂದು ಬಾಕ್ಸ್ ಹಾಕಿದೆ. ತುಂಬಿ ಬಾಕ್ಸ್ ಈ ಥರ ಹಾಕಿ ಫ್ರಿಜ್ನಾಗಾರ ಹೊರಗಾರ ಇಡ್ಬೋದು ರೀ ಇದು. ನೋಡಿರಿ, ಇದು 6 ತಿಂಗಳವರೆಗೂ ನಡೀತೈತ್ರಿ ಇದು ಫ್ರಿಜ್ನಾಗ ಇಟ್ಟರೆ. ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಅಲ್ಲ ಎಲ್ಲ ಸೇರೈತಿ, ಕರಿಬೇವು. ಓಡಾಡೋ ಅವಶ್ಯಕತೆ ಇಲ್ಲ. ಒಗ್ಗರಣೆ ಹಾಕೊಂಬಂದ್ರಿ ಒಂದು ಸ್ಪೂನ್ ಹಾಕಿದ್ರು ನಡೀತೈತ್ರಿ. ಸ್ವಲ್ಪ ಇದು ಎಣ್ಣೆ ಜಾಸ್ತಿ ತುಳಾತ್ ನೋಡ್ರಿ ಇದು. ಇದು ಎಲೆ ಒಣಗದವು, ಆದ್ರೆ ಎಷ್ಟು ಎಣ್ಣೆ ಹಾಕಿದರೂ ಸಹಿತ ಅಷ್ಟು ದಿವ್ಸ ಬಾಳಿಗೆ ಬರುತ್ತೆ ಇದು.
ಸ್ವಲ್ಪ ಉಪ್ಪು ಹಾಕೊಂಡು, ಉಪ್ಪು ಹಾಕೊಂಡು ಸ್ವಲ್ಪ. ಭಾಳ ಆತ. ಎರಡು ಎರಡು ರೌಂಡ್ನಾಗ ಸ್ವಲ್ಪ ತೆಗಿತೀನಿ ತಡ್ರಿ, ಇದು ಭಾಳ ಆಗೈತಿ, ಓವರ್ಲೋಡ್ ಆಗೈತದು. ಇಷ್ಟಾದರೂ ನಡೀತೈತ್ರಿ, ಇಷ್ಟಾದರೂ ನಡೀತೈತಿ. ಆದರೂ ಸ್ವಲ್ಪ ಕಡಿಮೆ ಮಾಡೋಣ. ಎಣ್ಣೆ ಎಣ್ಣೆ ಬರ್ತೈತಿ ಇದಕ್ಕೆ.
ಇಷ್ಟು ನೋಡ್ರಿ ಹದಕ್ಕೆ ಬಂತಿದು. ಇದಕ್ಕಂದ್ರೆ ಸ್ವಲ್ಪ ಸುಡು ನೀರನ್ನು ಹಾಕ್ಬೋದು ನೋಡ್ರಿ ಇದ್ರೊಳಗೆ. ಸುಡು ನೀರು ಅದನ್ನು ಹಾಕಿ ಮಾಡ್ಬೋದು ರೀ. ಎಲ್ಲ ಯಪ್ಪ, ಇದಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆ ಆಗೈತಿ, ಎಣ್ಣೆ ಹಾಕ್ತೀನಿ ನೋಡ್ರಿ ಇನ್ನೂ ಸ್ವಲ್ಪ. ಎಣ್ಣೆ ಹಾಕಿದಷ್ಟು ಚಲೋನ ಇದು.
ಕೆಳಗೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಬರುವಂಗೆ ನೋಡ್ಕೊರಿ. ಅದರ ನಂತರ ಮ್ಯಾಲೆ ಕರಿಬೇವು ಹಾಕ್ರಿ. ಯಾಕಂದ್ರೆ ಇದು ಕರಿಬೇವು ಜಾರ್ತೈತಿ, ಮಿಕ್ಸರ್ನ್ಯಾಗ ತಳಕ್ಕೆ ಎಲೆ ಕುಂತು ಬಿಡ್ತಾವ್ರಿ, ಹಿಂಗಾಗಿ ತಿರ್ಗಂಗಿಲ್ಲ ರೀ ಅದು. ಬೆಳ್ಳುಳ್ಳಿ ಆತಂದ್ರೆ ನೋಡಿರಿ ಅದೇ. ಉಪ್ಪು. ಇದು ಸ್ವಲ್ಪ ಕಡ್ಡಿ ಕಡ್ಡಿ ಉಳ್ದೈತಿ, ಇದು ತೆಗಿತೀನಿ ಇದನ್ನು. ಇನ್ನು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ ಇದಕ್ಕೆ. ಎಣ್ಣೆನೂ ಏನು ರೀ ಇದು ಕೆಡಲಾರ್ದಂಗೆ ನೋಡ್ಕೊತೈತಿ ಇದು. ಈ ಥರ ಮಾಡಿ ಫ್ರಿಜ್ನಾಗ ಇಟ್ಟರೆ ಭಾಳ ಮಂದಿ ಇದ್ರೆ ಅಥವಾ ಒಬ್ರಿದ್ರೆ ಒಂದೊಂದು ತಿಂಗಳದಷ್ಟು ಮಾಡ್ಕೊಂಡು ಇಟ್ಕೋಬೋದು ನೋಡ್ರಿ ಇದು. ಇದು ಈಗ ಪೇಸ್ಟ್ ಆತು ನೋಡ್ರಿ ಹಿಂಗೆ. ಹಾಂ, ಏಕದಮ್ ಪೇಸ್ಟ್ ಆತು ನೋಡ್ರಿ ಇದು. ಇಷ್ಟೇ ಇರ್ಬೇಕ್ರಿ ಇದು. ಹಿಂಗಿತ್ತಂದ್ರೆ ಒಂದು ಕಾಜಿನ ಡಬ್ಬಿ ಒಳಗೆ, ಇಲ್ಲಿಕಂದ್ರೆ ಪ್ಲಾಸ್ಟಿಕ್ ಸ್ವಚ್ಛನ ಡಬ್ಬಿ ಒಳಗೆ, ನೀರು ಹತ್ತಲಾರ್ದ ಡಬ್ಬಿ ಒಳಗೆ ಹಾಕಿ ಹೊರಗಿಟ್ರು ನಡಿತೈತಿ ರೀ. ಹೊರಗಿಟ್ರೆ ಸ್ವಲ್ಪ ಎಣ್ಣೆ ಹಾಕಿಡ್ಬೇಕು ರೀ. ಫ್ರಿಜ್ನಾಗ ಇಟ್ರಂತೂ ಚಿಂತೆನೇ ಇಲ್ಲ, ಫ್ರೀಝರ್ದೊಳಗೆ ಹಾಕಿಡ್ಬೋದು ರೀ ಇದು. ಪೂರ ಮುಗಿಸಿ ನಾನು ನಿಮಗೆ ನೋಡಿರಿ ಈಗ ನಾನು ಇಲ್ಲಿ ಒಂದು ಅಡುಗೆಗೆ ಒಂದು ಬೇಕಾದಂಥ ಒಂದು ಮಸಾಲೆ ಹೆಂಗೆ ರೆಡಿ ಮಾಡ್ತೀನಿ ನೋಡಿರಿ ಅಡುಗೆಗೆ. ಇದು ಬೆಳ್ಳುಳ್ಳಿ, ಇದು ಅದ್ರಕ್ಕ ಅಲ್ಲ, ಇದು ಜೀರಿಗೆ, ಇದು ಕೊತ್ತಂಬರಿ, ಇದು ನಮ್ಮಕ್ಕ ಕಲ್ಲುಪ್ಪು, ಇದು ಕರಿಬೇವು, ಇದು ಎಣ್ಣೆ ರೀ. ಇದಿಷ್ಟು ಸೇರಿ ಈಗ ನಾನು ಮಿಕ್ಸ್ ಮಾಡ್ತೀನಿ. ಪ್ಲಸ್ ಇದು ಒಂದು ಅರಿಶಿನ ರೀ, ಅರಿಶಿನ ಹಾಕಬೇಕು. ಇಷ್ಟು ಮಾಡಿದ್ರೆ ಅಡುಗೆ ಮಾಡೋ ಮುಂದೆ ಒಂದು ಸ್ಪೂನ್ ಹಾಕಿದರೂ ಸಹಿತ ಎದ್ದು ಓಡಾಡುವಂಥ ಅವಶ್ಯಕತೆ ಇಲ್ಲ ರೀ. ಎಲ್ಲ ವೆಜ್ಜಿಗೂ ನಾನ್ ವೆಜ್ಜಿಗೂ ಸಹಿತ ಇದನ್ನು ಈ ಪೇಸ್ಟ್ ಬಳಸ್ಬೋದು ರೀ. ಈಗ ನಾ ಇದನ್ನು ಮಿಕ್ಸರ್ ಮಾಡ್ತೀನಿ ನೋಡಿರಿ, ಒಂದೊಂದು ಹಾಕಿ. ಕೆಳಗೆ ಮೊದಲು ಬೆಳ್ಳುಳ್ಳಿ ಹಾಕ್ತೀನಿ ರೀ. ಅದ್ರಾಗ ಹಾಕ್ತೀನಿ, ಇದು ಹಾಕ್ತೀನಿ, ಇಷ್ಟು ಕೊತ್ತಂಬರಿ ಹಾಕ್ತೀನಿ, ಉಪ್ಪು ಹಾಕ್ತೀನಿ, ಎಣ್ಣೆ ಅರಿಶಿನ ಹಾಕ್ತೀನಿ, ಅರಿಶಿನ ಹಾಕ್ತೀನಿ. ಒಗ್ಗರಣೆಗಿಟ್ಟು ಓಡಾಡುವಂಥ ಅವಶ್ಯಕತೆ ಇರೋದಿಲ್ಲ ರೀ. ಇದೊಂದು ಪೇಸ್ಟ್ ಹಾಕಿಬಿಟ್ರೆ ಮೇಲೆ ಸ್ವಲ್ಪ ಖಾರಕ್ಕೆ ಖಾರ ಹಾಕೊಂಡು ಮುಗೀತು. ಮೇಲೆ ಎಣ್ಣೆ ಹಾಕ್ತೀನಿ ರೀ. ಈಗ ಇದು ನೋಡಿರಿ ಎಣ್ಣೆ, ಇದು ನೀರು ಹಾಕಬಾರ್ದು ರೀ, ಇದು ಕೊಟ್ಟು ಬರೀ ಎಣ್ಣೆ ಹಾಕಿನ ಮಿಕ್ಸರ್ ಮಾಡ್ಬೇಕು ರೀ ಇದು. ನೋಡಿರಿ ಇದು ಈ ಥರ ಇದು ಮೆತ್ತಗಿರುತ್ತೆ ಇದು ಕಾಂಡ, ಇಂಥದ್ದೇನೇ ಹೆಚ್ಕೋಬೇಕ್ರಿ. ಇದು ಹಿಂಗೆ, ಇದು ಹಿಂಗೆ ಏನ್ರಿ ಇದು ಹೆಚ್ಚಿ ಇದನ್ನ ತೊಳೆದು, ಇದು ತೊಳೆಯೋಕ್ಕಿಂತಲೂ ಇದು ಯಾಕಂದ್ರೆ ಇದು ಚಟ್ನಿಗೆ ಹಾಕಕ್ಕೆ ಕುಂತೀವಲ್ಲ, ಹೀಗಾಗಿ ಇದು ಸ್ವಲ್ಪ ಸ್ವಚ್ಛ ಇರುತ್ತೆ, ಡೈರೆಕ್ಟಾಗಿ ಹಾಕ್ಬೇಕ್ರಿ ಇದನ್ನ.
ನೀರು ಹಚ್ಚಿದ್ರೆ ಇದು ಚಟ್ನಿ ಪೇಸ್ಟ್ ಕೆಡತ್ತಿದು. ಹಾಗಾಗಿ ಹಳ್ಳಿಯವ್ರ ಹತ್ರ ಸ್ವಚ್ಛ ಇರುತ್ತೆ, ಅವ್ರ ಕಡೆ ತೊಗೋಬೇಕ್ರಿ ಕೊತ್ತಂಬರಿ. ಅವ್ರು ತೊಳ್ಕೊಂಡು ತಂದಿರ್ತಾರೆ ಅವರು ಪೇಸ್ಟ್ ಮಾಡ್ಬೇಕಾದ್ರೆ. ಏನು ನೋಡ್ರಿ, ನೋಡ್ರಿ, ಇಷ್ಟು ಹಾಕಿದ್ದೀನಿ ನೋಡ್ರಿ ಇಷ್ಟು. ಈ ಥರ ಮಸಾಲೆ ನಾವು ಒಂದ್ಸರಿ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಅಡುಗೆ ಮಾಡೋ ಮುಂದೆ ತುಂಬ ಈಸಿ ಆಗುತ್ತೆ. ಆಮೇಲೆ ಇದು ಸೀಸನ್ದೊಳಗೆ ಸಿಗ್ತಿರ್ತೈತಲ್ಲ, ಈಗ ನೋಡ್ರಿ ಇನ್ನೂ ಸ್ವಲ್ಪ ದಿವ್ಸಕ್ಕೆ ಕೊತ್ತಂಬರಿ ಸಿಗುದಿಲ್ಲ ರೀ ಈಗ ಸಂತಿ ಒಳಗೆ. ಈ ಥರ ಮಾಡಿ ಇಟ್ಕೊಂಡ್ರೆ ಚಿಂತೆ ಇರೋದಿಲ್ಲ ರೀ ನಮ್ಗೆ. ನೋಡ್ರಿ, ಇದು ಈಗ ಇದು ಶುಂಠಿ, ಅದ್ರಕ್, ಅಲ್ಲ ಅನ್ನ ನಾನು ಹೆಚ್ಕೊಂಡಿನಿ. ಇವು ಬೆಳ್ಳುಳ್ಳಿನೂ ಇದು ಬಿಡಿಸೀನಿ. ಇವು ಸಿಪ್ಪೆ ಸಮೇತನ ಹಾಕ್ಬೇಕ್ರಿ, ಇದು ಸಿಪ್ಪೆ ಸಮೇತ ಹಾಕ್ಬೇಕು. ಯಾಕಂದ್ರೆ ಸಿಪ್ಪೆ ಒಳಗೂ ಸಹಿತ ಔಷಧಿ ಇರುತ್ತೆ. ಹಿಂಗಾಗಿ ಸಿಪ್ಪೆ ಸಮೇತ ನಾನೀಗ ನೋಡ್ರಿ, ಇದೊಂದು, ಇದು ಪ್ಲಸ್ ಇದು ರೀ, ಮತ್ತು ಜೀರಿಗೆ ರೀ. ಇವಿಷ್ಟು ಸೇರಿ ನಾನೀಗ ಪೇಸ್ಟ್ ಮಾಡ್ತೀನಿ ನೋಡ್ರಿ. ಅಡುಗೆ ಮಾಡೋ ಮುಂದೆ ತುಂಬ ಈಸಿ ಆಗುತ್ತೆ. ಪ್ರತಿಯೊಂದು ಸಾಂಬಾರು ಆಗಿರ್ಬೋದು, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಕರಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇದೊಂದು ಸ್ವಲ್ಪ ಒಂದು ಸ್ಪೂನ್ ಪೇಸ್ಟ್ ಹಾಕಿಬಿಟ್ರೆ ಔಷಧಿ ಗುಣನೂ ಬರ್ತೈತಿ, ಜೊತೆಗೆ ಊಟನೂ ಅಡುಗೆನೂ ಚಲೋ ಆಗುತ್ತೆ. ಇಲ್ಲಿಕಂದ್ರೆ ಎಲ್ಲೈತಿ ಕರಿಬೇವು, ಎಲ್ಲೈತಿ ಬೆಳ್ಳುಳ್ಳಿ, ಎಲ್ಲೈತಿ ಬೆಳ್ಳುಳ್ಳಿ ಅಲ್ಲ ಅನ್ನೋಂಗೆ ಆಗ್ತೈತಿ. ಇದು ನೌಕರಿ ಮಾಡೋರಿಗೆ ಅದೆಲ್ಲ ತುಂಬ ಹೆಲ್ಪ್ ಆಕೈತಿ ರೀ. ಇದು ಅರ್ಜೆಂಟ್ ಕೆಲಸ ಮಾಡೋರಿಗೆ. ಇದ್ರ ಜೋಡಿ ಕೊತ್ತಂಬರಿನೂ ಸೇರಿಸ್ಕೋಬೇಕ್ರಿ. ಇವು ಬೆಳ್ಳುಳ್ಳಿ ಇವು. ನೋಡಿರಿ, ಇಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ ನಾನು. ಇಷ್ಟು ನೋಡ್ರಿ, ಇಷ್ಟು ಬೆಳ್ಳುಳ್ಳಿ, ಇಷ್ಟು ಕರಿಬೇವು, ಎಷ್ಟು ತಗೊಂಡು.
ಹಳ್ಳಿಯವರೆಲ್ಲ ತುಂಬ ಸಸ್ತಾದೊಳಗೆ ಕೊಡ್ತಿರ್ತಾರೆ, 10 ರೂಪಾಯಿಗೆ ಒಂದು ಜಲ್ಲಿ ಅಷ್ಟು ಕೊಡ್ತಿರ್ತಾರೆ ಅವರು. ಅವಾಗ ಕೊಟ್ಟಾಗ ಈ ಥರ ತಂದ್ರಿ ಪುಡಿ ಮಾಡಿಕೊಂಡು ಅಥವಾ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಅಡುಗೆ ಮಾಡೋ ಮುಂದೆ ತುಂಬ ಹೆಲ್ಪ್ ಆಕೈತಿ. ಇಲ್ಲಿಕಂದ್ರೆ ಒಲೆ ಮೇಲೆ ಒಗ್ಗರಣೆ ಇಟ್ಟು ಓಡಾಡೋದಾಗ್ತೈತೆ ರೀ, ಅದು ಎಲ್ಲೈತಿ ಇದು ಎಲ್ಲೈತಿ ಅಂಥೇಳಿ. ಇದು ಸ್ವಲ್ಪ ಒಗ್ಗರಣೆ ಹಾಕೋಕೆ ಇಷ್ಟು ತೆಗೆದಿಟ್ಕೋಬೇಕು ರೀ. ಇದನ್ನ ಎಷ್ಟು ಎಲೆ ತೆಗೆದಿಟ್ಕೋಬೇಕು ರೀ. ಇದನ್ನು ಒಗ್ಗರಣೆ ತೆಗೆದಿಟ್ಕೊಂಡು ಎಷ್ಟು ತೆಗೆದಿಟ್ಕೋತೀನಿ ನಾ ಈಗ ಅರ್ಧ ಒಗ್ಗರಣೆ ಹಾಕೋಕೆ. ಮತ್ತು ಸಂತ್ಯಾಗ ನಮಗೇನು ಫ್ರೆಶ್ ಅಂತ ಸಿಕ್ಕೇ ಸಿಗ್ತಿರ್ತೈತಿ ರೀ, ಅಷ್ಟು ಸಾಕು. ಈಗ ಇಷ್ಟು ತೆಗೆದಿಟ್ಟಿರ್ತೀನಿ. ಇನ್ನು ಅರ್ಧ ನಾ ಏನು ಮಾಡ್ತೀನಿ ಅಂತ ನೀವು ನೋಡಿರಿ ಮುಂದೆ ಇದನ್ನ ಏನು ಮಾಡ್ತೀನಿ ಅರ್ಧ ನಾನು. ಇಲ್ಲಿ ಅಂತಂದ್ರೆ ಇದು ಎಲೆ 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 ಬಿಡಿಸ್ಕೋಬೇಕು ರೀ. ನಾನು ಬಿಡಿಸ್ಕೋತೀನಿ ನೋಡಿರಿ ಇಷ್ಟು. ನೋಡಿರಿ ಇದನ್ನು ಮರಳಿ ಇದನ್ನು ಹಿಂಗೆ ಒಂದು ಸ್ವಚ್ಛನ್ನ ಇದ್ರೊಳಗೆ ಹಂಗೆ ನೋಡಿರಿ, ಇದಿಷ್ಟು ಹಿಂಗೆ ಇದನ್ನ ಮೊದಲು ಇಷ್ಟು ಬಿಡಿಸ್ಕೊತೀನಿ ರೀ. ಇದನ್ನ ಕರೆ ತಪ್ಪಲ ಬೇರೆ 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 ಮಾಡ್ತೀನಿ ಇದನ್ನು. ಇದನ್ನ ಹಂಗೆ ಅನ್ನೋಕ್ಕಿಂತ ಇದು ಹಿಂಗೆ ಮುಚ್ಚಿ ಈ ಐತಲ್ರಿ ಕಲ್ಲಿದು, ಈ ಥರ ಹೊಡಿಬೇಕು ಸ್ವಲ್ಪ ಉದುರ್ತೈತಿ ಇದು.
ಎಷ್ಟು ಉದುರ್ತೈತಿ, ಹಿಂಗೆ ಜಾಡಿಸ್ಬಿಡ್ಬೇಕು ಈಗ. ಏ, ಎಷ್ಟು ಉದುರ್ತಿದೆ. ಈಗ ಇದು ಕರಿಬೇವೆಲ್ಲ ಒಣಗೈತೆ ನೋಡ್ರಿ ಇದು. ಇದನ್ನು ನಾನೀಗ ಏನು ಮಾಡ್ತೀನಿ, ಈಸಿಯಾಗಿ ಅಡುಗೆ ಮಾಡೋ ಮುಂದೆ ಹೆಲ್ಪ್ ಆಗಕ್ಕೆ ನಾ ಏನು ಮಾಡ್ತೀನಿ ಟ್ರಿಕ್ಸ್ ಅಂಥೇಳಿ. ಇಲ್ಲಿ ಬೆಳ್ಳುಳ್ಳಿ ಅದಾವು, ಇಲ್ಲಿ ಕರಿಬೇವು ಐತಿ ಇದು. ಇದ್ರೊಳಗೆ ನಾ ಈಗ ಏನು ಮಾಡ್ತೀನಿ ನೋಡ್ರಿ, ಇದು ರೆಸಿಪಿ ನೀವು ನೋಡ್ರಿ. ಅಡುಗೆಗೆ ಏಕ್ದಮ್ ಈಸಿ ಆಗುವಂಥ ಒಂದು ನಾನು ಒಂದು ಟ್ರಿಕ್ಸ್ ಹೇಳ್ತೀನಿ ರೀ.